ಹೇಳ್ರಮ್ಮ.
ನಿನ್ನೆ ಗಣಪತಿ ನೋಡಕ್ಕೆ ಹೋಗಿ ನಮ್ಮ ತಮ್ಮ DJಗೆ ಇದಾಗಿ ಹೊಟ್ಟೆ ಇದಾಗ್ಬಿಟ್ಟೈತೆ ರೀ, ಕಟ್ ಆಗ್ಬಿಟ್ಟೈತೆ ರೀ.
ಕರೆಂಟ್ ಬೋಲ್ಟ್
ಹಾಂ.
ಕಟ್ ಆಗ್ಬಿಟ್ಟೈತೆ. ಈಗ ಇರೋದು ಒಬ್ಬನ ತಮ್ಮ, ನಮ್ಮ ಮನೆಯಲ್ಲಿ ಒಬ್ಬನ ದುಡಿಯೋನು ಅವನು.
ಹಾಂ. ಏನು ಕೆಲಸ ಮಾಡ್ತಾನ?
ಅವನು ಅಂಗಡಿ ಇದೆ ರೀ, ಒಂದು ಬಟ್ಟೆ ಅಂಗಡಿ ಇದೆ.
ಹಾಂ.
ಹಾಂ, ಈಗ ಅದ ಈಗ ಇದಾಗೈತಿ. ಅವನೊಂದು ದವಾಖಾನಿಗೆ ಇದು ICU ಒಳಗೆ ಇದ್ದಾನೆ ರೀ ಇವನು.
IC ಒಳಗೆ ಅದಾನ ರೀ.
ಅಂದ್ರೇನ DJ ಹಚ್ಚಿದ ಗಾಡಿ ಹಿಂದೆ ಬ
ಹಾಂ,
ಹಾಂ, ಹಿಂದೆ ಬಂದು ರಾಡ್ ಸಿಕ್ಕೊಂತಿ.
ಹಿಂದೆ ಬಂದು ಸ್ವಲ್ಪ ಕೆರ್ದಂಗೆ ಆಗಿ ಅವನು ಹಾ ಹೂ ಅಂದಂದಾಗ ಇನ್ನೊಂದು ಜೋರು ಇದು ಆಗ್ಬಿಟ್ಟೈತೆ ರೀ.
ಕರೆಂಟ್ ಬೋಲ್ಟ್
ಅದು ಹಂಗೆ ಹೊಟ್ಟಿನ ಕುರಿದು ಪೂರಾ ಹೊರಗೆ ಬಂದ್ಬಿಟ್ಟಾವ್ರಿ ಎಲ್ಲ.
ಕಳ್ಳೆಲ್ಲ ಹೊರಗೆ ಬಂದಿದ್ದು.
ಕಳ್ಳೆಲ್ಲ ಹೊರಗೆ ಬಂದ್ಬಿಟ್ಟಾವ್ರಿ.
ಏನು ಗಣೇಶ್ ನೋಡಕ್ಕೆ ಹೋಯ್ದಾನ?
ಹಾಂ, ಗಣೇಶ್ ನಿನ್ನೆ ನೋಡಕ್ಕೆ ಹೋಗಿ ಬರೇ 15 ನಿಮಿಷ ಒಳಗೆ ಆಗೈತೆ ರೀ.
ಹೌದು, ಸೈಡ್ ನಿಂತಾಗ ಆಗೈತೆ ರೀ.
ಸೈಡ್ ನಿಂತಾಗ ಆಗೈತೆ ರೀ.
ಎಲ್ಲಾಗ್ಯದ ಅನ್ನೋದು?
ಇದು ರೀ ದಾಜಿಬಾನ್ಪೇಟೆ ತುಳಜಾಭವಾನಿಂಗ ಸರ್ಕಲ್
ದಾಜಿಬಾನ್ ತುಳಜಾಭವಾನಿ ಸರ್ಕಲ್ ಕಡೆ.
ಹಾಂ
ಕಡೆ ಅಲ್ಲಾಗೈತೆ ರೀ.
ಹಾಂ ಹಾಂ ಹಾಂ. ಎಷ್ಟು ವಯಸ್ಸು ಅಂತಮ್ಮ?
ಅವ್ನು 32 ರೀ.
ಮದುವೆ ಆಗ್ಯದ?
ಮದುವೆ ಆಗಿಲ್ಲ ರೀ.
ಮದ್ವೆ ಇನ್ನೂ ಆಗಿಲ್ಲ ರೀ, ಆಗಿಲ್ಲ ರೀ.
ಆಗಿಲ್ಲ. ಬಟ್ ಗಾಡಿಯವ್ರ ಹಿಂದೆ ಮುಂದೆ ನೋಡೋಕ್ಕಾಗಿಲ್ಲ ಹಂಗೆ.
ಹಾಂ, ಅವ್ರು ನೋಡಿಲ್ಲ ರೀ ಸರ್.
ಅವ್ರು ನೋಡಿಲ್ಲ, ಹಂಗೆ ಹಿಂದೆ ತೊಗೊಂಬಿಟ್ಟಾರ.
ಅವ್ರು ನೋಡಿದ್ರೆ ಸ್ವಲ್ಪ ಇದು ಏನಾರು ಆಗ್ತಿತ್ತು. ಅವ್ರು ನೋಡಿಲ್ಲ ರೀ.
ನೋಡೇ
ಫಸ್ಟ್ ಸ್ವಲ್ಪ ಮಾಡ್ಯಾರ ರೀ, ಆಮೇಲೆ ಅವ್ನು ಚಿಚ್ಚಿರ್ದಾಗ ಇನ್ನೂ ಸ್ವಲ್ಪ ಜೋರು ಮಾಡಿಬಿಟ್ಟಾರ
ಹಾಂ
ಜೋರು ರಿವರ್ಸ್
ರೀ ಸರ್.
ಹಾಂ.
ತೊಗೊಂಬಿಟ್ಟಾರೆ, ಅದೆಲ್ಲ ಹೊಟ್ಯಾಗ ಹೋಗಿ ಕಳ್ಳೆಲ್ಲ ಹೊರಗೆ ಬಂದಿದ್ದು ರೀ.
ರಿವರ್ಸ್ ತೊಗೊಂಬಿಟ್ಟಾರ, ಪೂರಾ ಹೊಟ್ಟೆ ಕಳ್ಳೆಲ್ಲ ಹೊರಗೆ ಬಂದವ್ರಿ ಸರ್.
ನಿಮ್ಮ ಹೆಸರಮ್ಮ?
ಹೆಸ್ರು ಸಂಜನಾ ಬಾಕಳಿ ರೀ ಸರ್.